ಅದಕ್ಕೆ ಇದೇ ಕಾಲು ಕುತ್ಕೊಂಡ್ರಿ, ಬನ್ನಿ ತಗಿ ಬಂದ್ರದಕ್ಕೆ.
ಅಯ್ಯೋ ಇಲ್ಲ ಅಂದ್ರೆ ಸುಮ್ಕಿರ್ ಪದ್ಮ.
ಸರಿ ಬಿಡಿ, ನೀವು ಕೇಳಿಕೆ ನಾನು ಮೇಕ ತಾಡಿ, ನಾನು ಅಲ್ಲಿಗೆ ಬರ್ತೀನಿ.
ಅಯ್ಯೋ ಕುತ್ಕೋ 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 ಪದ್ಮ, ಕುತ್ಕೋವ.
ನಿಮ್ಮ ಕೆಳಗೆ ಕುಣಿಸ್ಬಿಟ್ಟು ನಾನು ನಿಮ್ಗಿಂತೀರಿ ಅವಳೆ, ನಿಮ್ಮನ್ನ ಕೆಳಗೆ ಕುಣಿಸ್ಬಿಟ್ಟು ನಾನು ಮೇಕೆ ಕುತ್ಕೊಳ್ಳೋದಲ್ವದಕ್ಕೆ. ಸರಿ ಬಿಡಿ ಅಲ್ಲಕನದಕ್ಕೆ ಅದಕ್ಕೆ ಹಂಗೆ ಬಂದ್ಬಿಟ್ರಿ ನೀವು ಮದುವೆ ದಿವಸವೇ. ಸರಿ ಬಿಡಿ, ನೀವು ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ. ನನಗಂತೂ ಅದಕ್ಕೆ ನೀವೇನಾದ್ರು ಅನ್ಕೊಳ್ಳಿ, ನಂಗೆ ಭಾಳ ಬೇಜಾರಾಯ್ತು ಕನದಕ್ಕೆ ನೀವು ಬಂದಿದ್ದು. ಯಾಕದಕ್ಕೆ ಯಾರೇನಂದ್ರು ಅಂದ್ಬಿಟ್ಟು ಬಂದ್ಬಿಟ್ರಿ ನೀವು. ಹ್ಞೂ ಹೋಗ್ರದಕ್ಕೆ.
ಅಯ್ಯೋ ನಾನೇನೋ ಒಂದೇ ಯಾರಂದ್ರು ಅಂತ ಪಟೇಲಪ್ಪ ಅವ್ರ ಕೆಲಸಕ್ಕೆ ಹೇಳಿದ್ರಲ್ಲ ಅಂತ ಬಂದಿದ್ ನಾನು.
ಅಕ್ಕ ನೋಡಕ್ಕ, ನಿಮಗೆ ಬೇಜಾರು ಮಾಡಬೇಕು ಅಂದ್ಬಿಟ್ಟು ನಾನೇನು ಮಾತಾಡಲಿಲ್ಲ ನಾನು. ನೀವೇನಂತ ಅರ್ಥ ಮಾಡ್ಕೊಂಡ್ರು, ನಾನೇನನ್ನೋ ನೀವೇನು ಅರ್ಥ ಮಾಡ್ಕೊಂಡ್ರು. ಅದಕ್ಕಕ್ಕ ಅದಕ್ಕಂಗೆ ನೀವು ಹಂಗೆ ಬಂದ್ಬಿಟ್ರಿ ನೀವು. ಏನು ನಿಮ್ಮ ನಾದ್ನೇನು ಒಂಥರದಲ್ಲಿ ಮಾತಾಡೋದ್ಲ, ನಮ್ಮ ಅದಕ್ಕೆ ಹೋಗಂಗೆ ಮಾಡಿದಿ ಹಂಗೆ ಹಿಂಗೆ ಅಂದ್ಬಿಟ್ಟು ಬಾಯಿ ಬಂದಂಗೆ ಮಾತಾಡ್ತಾ ಕೂತವಳೆ. ನಾನೇನಾದ್ರು ನಿಮ್ಮನ್ನ ಹೋಗಿ ಅಂತ ಅಂದಿದ್ನಕ್ಕ?
ಪದ್ಮ ಇದೆಲ್ಲ ಏನವ ಚಂದವ ಹಿಂಗೆ ಆಡಿದ್ರೆ ಹೇಳು ನೀನೇ. ಹೋಗವ, ನನಗಂತೂ ಭಾಳ ಬೇಜಾರಾಯ್ತದೆ.
ನಾನೇನೋ ಬೋದಿನಿ ಅದಕ್ಕೆ ನೀವು ಬಂದ್ಬಿಟ್ಟಿರೋದು ಅಂತ ಏನೇನೋ ಮಾತಾಡ್ತಿದ್ಲು ಕನಕ. ನಾನು ಏನಾರು ಅಂದಿದ್ದನಕ್ಕ? ಏನಾರು ಅಂದಿದ್ರೆ ಹೇಳಕ್ಕ, ಹಿಂಗೆ ಅಂದ್ರಲ್ಲ ಅಂದ್ಬಿಟ್ಟು ಬೇಕಾದ್ರೆ ಬೋದ್ರು ಬೈಸ್ಕೊತೀನಂತೆ. ನಾನು ಏನಾರು ಅಂದಿದ್ದನ್ನ ನಿಮಗೆ?
ಏನೂ ಇಲ್ಲ.
ಅದಕ್ಕೆ ಯಾಕೆ ಸುಳ್ಳು ಹೇಳಿರಿ? ಯಾಕದಕ್ಕೆ ಅವ್ರು ಮಾತಾಡಿರ ಅಂದ್ಬಿಟ್ಟು ಮುನ್ಸ್ಕಟ್ಕೊ ಬಂದಿರತ್ತ ನೀವು. ನಮಗೇನು ಹೇಳೋರಿಲ್ಲ ಅನ್ಕೊಬಿಟ್ಟಿದ್ದೀರಾ? ಅದಕ್ಕೆ ಇವರು ಕೆಂಪಕ್ಕ ಹೇಳಿ ನೀವು ನಮಗೆ ಯಾಕೆ ಹೋಗಿರೋದು ಏನು ಎಂತು ಅಂದ್ಬಿಟ್ಟು. ಅದಕ್ಕೆ ಇಲ್ಲದೆಲ್ಲ ಹೇಳಿರಿ, ಅದಕ್ಕೆ ಬೇಜಾರು ಮಾಡ್ಕೊಂಡಿರಿ. ಏನೋ ಆಯಿತು ಹೋಯ್ತು, ಅಷ್ಟಕ್ಕೆ ನೀವು ಅವ್ರು ಮಾತಾಡಿರ ಅಂದ್ಬಿಟ್ಟು ಬಂದ್ಬಿಡೋದು ನಮ್ಮ ಅಕ್ಕ ನೋಡ್ಬೇಕು ತಾನೆ ನೀವು. ನನಗಂತೂ ಭಾಳ ಬೇಜಾರಾಯ್ತು ಕಣಕ್ಕೆ.
ಅಯ್ಯೋ ಮದುವೆ ಮುಗೀತು, ಇನ್ನೇನು ಸುಮ್ಕಿರವ. ಕಾರ್ಯಕಟ್ಟನೆ ಮುಗಿದ್ಮೇಲೆ ನಮ್ಮ ಮನೆ ಕರೆದು ನಾವು ಬರ್ಬೇಕು ತಾನೆ, ಧರ್ಮ ಅಲ್ವವ ಬಿಡು. ಏನೋ ಒಂದು ಒಳ್ಳೇದಾಯ್ತಲ್ಲ ಸಾಕು. ಕಾರ್ನರ್ ಯಾವಾಗ?
ಮಂಗಳವಾರ ಕಣಕ್ಕೆ.
ಅಕ್ಕ ಕಮಲಕ್ಕ ಬಾ ನಡಿ ಮನೆ ತಕ್ಕೆ ಹೋಗೋದು ನಡಿ ಜೊತೆಲಿಯೇ.
ಬತ್ತೀನಿ ನಡಿಯಪ್ಪ, ಬತ್ತೀನಿ ನಡಿ.
ಅದಕ್ಕೆ ನೀವು ಬರೀಕಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ನೀವು ಅದನ್ನೇ ಮನ್ಸಲ್ಲಿ ಮಡಿಕೊಂಡಿದ್ದೀರಿ, ಅವ್ರು ಮಾತಾಡಿಲ್ಲ ಅದನ್ನೇ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ಸರಿ, ಅದಕ್ಕೆ ಅವೆಲ್ಲ ಮನ್ಸಲ್ಲಿ ಮಡಿಕೊಂಡು ಕೊರಿಕೊಂಡು ಕುತ್ಕೊಂಡ್ರೆ ಸರಿ ಬಂದದ ಹೇಳಿ ನೀವೇ. ಏನೋ ಗೊತ್ತಾಗ್ದಂಗೆ ಮಾತಾಡ್ಬಿಟ್ಟವ್ರೆ, ಬೇಜಾರು ಮಾಡ್ಕೋಬೇಡಿ. ಬಂದ್ರದಕ್ಕೆ ಅಷ್ಟು ಚೆನ್ನಾಗಿ ಓಡಾಡ್ಕೊಂಡು ನಿಮ್ಮದಕ್ಕೆ ಅಷ್ಟೆಲ್ಲ ಮಾತಲ್ಲ. ಈಗ ಇಲ್ವಲ್ಲ, ಎಲ್ಲೋದ್ರು ಎಲ್ಲೋದ್ರು ಅಂತ ನಿಮ್ಮನ್ನೇ ಹೊಸಿ ಕೇಳ್ತಿರ್ತಿಲ್ಲ. ಅಕ್ಕಪಕ್ಕದವರೆಲ್ಲ ಕೇಳ್ತಿದ್ರು, ಯಾಕೆ ಹೊಂಟೋಯ್ತಾರ ನಿಮ್ಮದಕ್ಕೆ ಅಂತವೆ. ಬನ್ನಿ.
ಅಯ್ಯೋ ಬತ್ತೀನಿ ಸುಮ್ಮನಿರವ.
ಅಯ್ಯೋ ಕಮಲಕ್ಕ ಬಕ್ಕ, ತಪ್ಪಾಯ್ತು ಬಾ. ನಾನೇನಾರೇ ಅಂದಿದ್ರೆ ಬೇಜಾರು ಮಾಡ್ಕೋಬೇಡ. ಇವಳು ಇನ್ನೂ ಅದನ್ನೇ ಹಿಡ್ಕೊತಾಳೆ ಇನ್ನು ತಲೆ ತಿನ್ನಕ್ಕೆ ನನಗೆ. ಬಕ್ಕ.
ಅಯ್ಯೋ ಮಗ ಬೇಜಾರೇನಿಲ್ಲ ಕತ್ತೆ, ಸುಮ್ಮನಿರಪ್ಪ. ಏನಿಲ್ಲ, ಬತ್ತೀನಿ ನಡಿಯಪ್ಪ, ಬತ್ತೀನಿ ನಡಿ.
ಅದಕ್ಕೆ ಈಗ ನೀವು ಬಂದಿರೋ ಬರೋಕ್ಕೆ ಅಷ್ಟು ಹೇಳ್ರಕ್ಕೆ ನೀವು ಬೇರೆ ಮಾತ್ಬೇಡ. ನಿಮಗೆ ಕರ್ನಾಟಕ ಗಂಟೆ ಇರ್ತೀನಿ ಅಂತ ಅಂದಿದ್ರಿ ತಾನೇ? ಈಗ ಬಂದು ನೀವು ಕರ್ನಾಟಕ ಗಂಟೆ ಅಲ್ಲಿ ಇದ್ದಿರೋ ಇರಕ್ಕಿಲ್ವ ಅಷ್ಟೇ ಹೇಳಿ. ಮನೇಲಿ ಬಿಕೋ ಅಂತ ಕುಂತದೆ. ಮನೇಲಿ ಯಾರಿದಾರಕ್ಕೆ? ನಮ್ಮ ಹೂವು ಇದ್ದದ ಗಂಗೆ ಎತ್ಕೆ ನೋಡಿದ್ರೆ ಅವರು ಬೇಕಾರ್ದು ಅಂಗಡಿ ಬಾಕಲು ತೆಗಿಬೇಕು ಅನ್ಕೊಂಡು ಅವರು ಬಂದ್ಬಿಟ್ರು. ನಮ್ಮ ಹೂವು ಇದ್ರೆ ನಮ್ಮ ಹೂವು ಕುತ್ಕೊಳ್ಳೋಳು ಅಲ್ಲಿ ಕುತ್ಕೊಳ್ಳೋಳು ಕನತ್ಕೆ. ನಮ್ಮ ಹೂವು ಇದ್ಲ ಹೇಳಿ, ನಾವು ಅಲ್ಲಿ ಇಲ್ಲಿ ಅನ್ಕೊಂಡು ಕರ್ನಾಟಕ ಸಾಮಾನು ತರಕ್ಕೆ ಹೋಗ್ಬೇಕಾಯ್ತದೆ. ಅವಳು ಒಬ್ಳೆ ಇರ್ತಾಳೆ. ಇನ್ನು ಕರ್ನಾಟಕಕ್ಕಿಂತ ಮುಂಚೆಗೆ ಅಡುಗೆ ಪಡ್ಗೆ ಅಂತ ಮಾಡ್ಸಕ್ಕದಕ್ಕೆ ನೀವು ಇದ್ರೆ ಒಂಚೂರು ಏನಾರು ಒಂಚೂರು ನೋಡ್ಕೊಳಕ್ಕಿಲ್ವಾ? ಅಯ್ಯೋ ಹೋಗ್ರದಕ್ಕೆ ಆಯಿತು. ಇಷ್ಟಕ್ಕೆ ನೀವು ಹಿಂಗೆ ಬೇಜಾರು ಮಾಡ್ಕೊಬಿಟ್ರೆ ನಮಗಂತೂ ಭಾಳ ಬೇಜಾರು ಕಣಕ್ಕೆ. ಹ್ಞೂ ಸರಿ ಬಿಡೋದಕ್ಕೆ, ನಿಮ್ಮ ಇಷ್ಟ ಕಣಕ್ಕೆ, ಹೇಳಷ್ಟು ಹೇಳಿವಿ. ಬರೋದು ಬಿಡೋದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು ಕಣಕ್ಕೆ. ಹಿಂಗಂತವಳಲ್ಲ ಅಂತ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ನೀವು ಅಷ್ಟಕ್ಕೆಲ್ಲ ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ಹೆಂಗದಕ್ಕೆ ಹೆಂಗೆ ಹೇಳಿ? ಹ್ಞೂ ನಮಗೆ ಬೇಜಾರು ಹಾಕಿಲ್ವಾ ಹೇಳಿ ನೀವೇ.
ಅಯ್ಯೋ ಬೇಜಾರು ಮಾಡ್ಕೊಬೇಡ, ಸುಮ್ಮನಿರವ.
ಬೇಜಾರು ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ. ನಾನುವೇ ಕೆಲ್ಸಕ್ಕೆ ಒಪ್ಕೊಬಿಟ್ಟಿದ್ನಲ್ಲ, ಅದಕ್ಕೆ ಕತೆ. ಬತ್ತೀನಿ ಸುಮ್ಮನಿರು. ಅಯ್ಯೋ, ಬರ್ದಾನೆ ಹೋಗ್ತಾನೆ ಇರಕ್ಕಾದದವ. ಬತ್ತೀನಿ ಸುಮ್ಮನಿರು. ನಂಗೆ ಯಾವುದೇ ಥರದಲ್ಲೂ ಬೇಜಾರು ಇಲ್ಲ, ಏನೂ ಇಲ್ಲ ಕನ್ನ ಪದ್ಮ. ಯಾಕವ, ಯಾಕೆ ಬೇಜಾರು ಮಾಡ್ಕೊಳ್ಳನೆ ಅಂದಿರ್ತಾನೆ? ಏನು ಏನಿಲ್ದವದಂದರ ನಾನು ಮಾಡಿರೋ ಕಚಡ ಕೆಲಸನೂ ಅಂತಿದೆ, ಅವ್ರು ಮಾತಾಡೋದು ಹಂಗೆ. ಬರ್ತೀನಿ. ಇವರು ನಮ್ಮ ಚಿನ್ನು ಚಿನ್ನು ಗಂಡ ಎಲ್ಲ ಕರ್ನಾಟಕ ಒತ್ಲಂತೆ ಹೋಗದ ಅಂತ ಅಂದದೆ. ಅವ್ರದ್ದು ಬಂದ್ಮೇಲೆ ಅವ್ರಂಗ ಅಂದ್ರು, ಒತ್ಲಂತೆ ಹೋಗದ ಅಂದ್ಬಿಟ್ಟು ಬತ್ತೀವಿ ಸುಮ್ಕಿರು ಕರ್ನಾಟಕ ದಿವಸ. ಏನು ಇಲ್ಲಿಂದಾನೆ ಬಂದು ಅಲ್ಲಿ ಏನು ಕುತ್ಕೊಂಡು ಸುಮ್ಕಿರವ?
ಕಮಲಕ್ಕ, ಬೇಜಾರು ತಿಳ್ಕೊಬೇಡ. ಏನೋ ನನಗೆ ಬೇಜಾರಾಗಿದ್ದು ನಿಜ ಬೇಕಾ ಇಲ್ದೋದು ಹೇಳಕ್ಕಿಲ್ಲ ನಾನು, ಆಯಿತಾ? ನನಗೆ ಬೇಜಾರಾಗಿದ್ದಂತೂ ಸತ್ಯನೀಯ. ಹಿಂಗೆ ನಮ್ಮ ಬಾವಂಗೆ ಹಿಂಗೆ ಆಯ್ತಲ್ಲ, ಈಗ ಏನಾದ್ರು ಟೆನ್ಷನ್ ಮಾಡ್ಕೊಂಡು ಹಿಂಗೆ ಹೆಚ್ಚು ಕಮ್ಮಿ ಆಗಲಿಲ್ಲ ಅಂದ್ರೆ ನಮ್ಮ ಬಾವ ಚೆನ್ನಾಗಿರೋದಲ್ಲ ಅನ್ನೋದು ನನ್ನ ಮನ್ಸಿಗೆ ಗೊತ್ತು. ಇವರಿಂದನೇ ಅನ್ನೋದು ನನ್ನ ಮನ್ಸಿಗೆ ಬಂದಿದ್ದಕ್ಕೆ ನಾನು ಹಂಗೆ ಕಾಯಿಂಗುಟ್ಟೆ ನಾನು. ಅಷ್ಟು ಬಿಟ್ರೆ ಇನ್ನೇನು ಬಿಲ್ಲಕ್ಕ. ನೀವು ನೀವೇ ಚೆನ್ನಾಗಿರ್ಬೇಕಾದ್ರೆ ನನಗೇನಕ್ಕ? ಈಗ ಗಂಗೆ ಕುಟ್ಲೆ ಮಾತಾಡ್ತೀರಿ ನೀವು. ಈಗ ಅದು ನೋಡಕ್ಕೆ ಹೋದ್ರೆ ನನಗೇನು ಹೇಳಿ? ಆಯಿತು ಆಯಿತು ಹೋಯ್ತು. ಇನ್ನು ಹಂಗಿದ್ ಮಾಡಕ್ಕಿಲ್ಲಕ್ಕ, ಇನ್ನು ಬೇಜಾರು ಮಾಡ್ಕೊಬೇಡ ನೀನು. ಬಕ್ಕ, ಇನ್ನು ನನ್ನ ಜೀವ ತೆಗೆದು ಬಿಡ್ತಾಳೆ ನಿನ್ನ ಮತ್ಕೆ ಅಂದಲ್ಲ, ಅದಕ್ಕೆ ಮತ್ಕೆ ಬಂದಿಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು. ಇನ್ನು ನೀನು ಬರ್ನಿಲ್ಲ ನೋಡಿ, ನಾವು ಜಗಳ ಆಡ್ಬೇಕಾಯ್ತದೆ. ಬಕ, ಆಯಿತು ಹೋಯ್ತು. ತಿರ್ಗವ ತಪ್ಪಾಯ್ತು. ನಾನು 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 ಮಾತಾಡ್ಬಿಡ್ದಾಗಿತ್ತು, ಮಾತಾಡ್ಬಿಟ್ಟೆ. ತಪ್ಪಾಯ್ತು ಬಕ, ಆಯಿತು.
ಅಯ್ಯೋ ಬಿಡು ಮಗ. ಅಯ್ಯೋ, ಅಂದ್ರೆ ಅನ್ನು ಏನಂತೆ, ನಾನು ಅವಕ್ಕೆಲ್ಲ ನನ್ನ ತಲೆನೂ ಕೆಡ್ಸ್ಕೊಳಕ್ಕಿಲ್ಲ ಕಣ್ ಮಗ. ನೀನು ಏನಾರ ಅನ್ಕೋ. ಅಯ್ಯೋ, ಪರವಾಗಿಲ್ಲ ಬಿಡು. ಏನೋ ನಾನು ಮಾಡಿರೋ ತಪ್ಪಿಗೆ ಮಾತಾಡ್ತಿದ್ದಿ, ಅದನ್ನೇ ನಾನು ತಪ್ಪು ಅನ್ನಕ್ಕದ ಮಗ. ನೀನು ಏನಾರ ಅನ್ಕೋ ಮಗ, ನಾನು ಅದಕ್ಕೆಲ್ಲವ ಬೇಜಾರು ಮಾಡ್ಕೊಂಡಿಲ್ಲ. ನಾನು ಗೋಲಿ ಹೊಡಿತೀನಿ ಬರ್ತು ಅವಕ್ಕೆಲ್ಲವ ಹಂಗೆ ಬೇಜಾರು ಮಾಡ್ಕೊಳಕ್ಕೂ ಇಲ್ಲ ನಾನು. ಆಯ್ತು, ಸುಮ್ಮನಿರ್ ಮಗ.
ಅಕ್ಕ, ನೀನು ಅಕ್ಕ ಬಂದರೆ ನೋಡು, ನಮ್ಗೆ ಸಮಾಧಾನ ಆಯ್ತದೆ. ಬರ್ಲಿಲ್ಲ ಅಂದರೆ ಬೇಜಾರಾಯ್ತದೆ. ಈಗ ಏನು ಬಕ್ಕ, ಈಗ ಬನ್ನಿ ಸುಮ್ಮನೆ ಎದ್ದು ನಡಿಯಕ್ಕ. ಒಲೆ ಕರ್ಕಲೆ ಸೀರೆ ಉಟ್ಕೋ, ಉಡ್ಸೋ ಒಲೆ ಉಡ್ಸ್ಕೊಲೆ ಯಾವ್ದಾರ ಸೀರೆ ಕರ್ಕೊ ಹೋಗದ.
ಅಯ್ಯೋ, ಬತ್ತೀನಿ ಸುಮ್ಮನಿರು. ಅಯ್ಯೋ ನೋಡ್ ಪದ್ಮ, ತತ್ ನನಗೆ ಯಾವ ಥರದಲ್ಲೂ ನಂಗೆ ಬೇಜಾರಿಲ್ಲ ಕಣ್ ಪದ್ಮ. ಅಯ್ಯೋ, ಯಾಕವ ಬೇಜಾರು ಮಾಡ್ಕೊಳ್ಳ? ನಾನು ದೇವ್ರಣೆಗೂ ನಾನು ಬೇಜಾರು ಮಾಡ್ಕೊಂಡಿಲ್ಲ. ನಾನು ಬತ್ತೀನಿ. ನಾನು ಪಟೇಲಪ್ಪನ ಕೆಲಸ ಒಪ್ಕೊಬಿಟ್ಟಿನಿ ಕಣವ. ನಿಂದ ಅಮ್ಮಯ್ಯ ಅಂತೀನಿ. ಬತ್ತೀನಿ ಸುಮ್ಕಿರು. ಗಂಗೆ ಬತ್ತಾಳೆ. ನಾನು ಹೇಳಿನಿ, ಚಿನ್ನುಗೂ ಹೇಳಿನಿ. ಅವಳು ಹೇಳಳೆ, ಇತ್ತಾಗೆ ಬತ್ತೀವಿ, ಕರ್ಕೊಂಡು ಹೋಯ್ತೀವಿ ಕಣಮ್ಮ ಅಂತವ. ಸುಮ್ಮನಿರ್ ಪದ್ಮ, ನಿಂದ ಅಮ್ಮಯ್ಯ ಕಣವ.
ಅವೆಲ್ಲ ನಮ್ಗೆ ಗೊತ್ತಿಲ್ಲ ಕಣಕ್ಕೆ, ನೀವು ಏನಾರು ಅನ್ಕೊಳ್ಳಿ, ನಮ್ಗಂತೂ ಗೊತ್ತಿಲ್ಲ. ಈಗ ಗೊತ್ತಿರೋ ಬರೋಕಿಲ್ಲ ಅಷ್ಟೇ ಹೇಳ್ರದಕ್ಕೆ ನೀವು ಬೇರೆ ಮಾತು ಬೇಡ.
ಒಳ್ಳೆ ಸರಿ ಆಯ್ತು ಕಣ್ ಪದ್ಮ. ನೋಡಿ, ಹಿಂಗ್ ಹಿಂಗ್ ಆಡಿದ್ರೆ ಹೆಂಗ್ ಪದ್ಮ? ಒಳ್ಳೆ ಮಕ್ಳಂಗ ಆಟ ಮಾಡ್ತೀಯಲ್ಲ ನೀನು.
ಅದಕ್ಕೆ ಈಗ ಬಂದಿರೋ ಬರೋಕಿಲ್ಲ ನೀವು ಅಷ್ಟೇ ಹೇಳ್ರದಕ್ಕೆ ನೀವು. ಸುಮ್ಮನೆ ಇಷ್ಟೆಲ್ಲ ಹೇಳಿದ್ರು ನೀವು ನೀವು ನಮ್ಮ ಮಾತಿಗೆ ಹಿಂಗೆ ಹಿಂಗೆ ಆಡ್ತೀರಿ ಅಂದ್ರೆ ನಮ್ಗೆ ಬೇಡ ಹೋಗೋದಕ್ಕೆ. ಆಯ್ತು, ನಿಮ್ಮ ಇಷ್ಟ, ನೀವು ಬರೋಕೆ ಇಷ್ಟ ಇಲ್ದಾರೆ ಬರ್ಬೇಡಿ ಬುಡಿ. ಆಯ್ತು ರೀ, ನಡೀರಿ ಹೋಗದ. ಅಯ್ಯೋ ಬುಡಿ, ನಾವೇನೋ ನಮ್ಮ ತಾಯಿನಂಗೆ ಅನ್ಕೊಂಡು ನಾವು ಬಂದು. ಹ್ಞೂ ಬುಡಿ, ಆಯ್ತು, ನಿಮ್ಗೆ ಇಷ್ಟ ಇಲ್ದಾರೆ.
ಅಯ್ಯೋ ಆಯ್ತು ಸುಮ್ಕಿರವ, ಬತ್ತೀನಿ ಸುಮ್ಕಿರು. ಅಯ್ಯೋ ದೇವ್ರೆ, ಬತ್ತೀನಿ ಸುಮ್ಕಿರು. ನಾನು ಹೋಗೋದ ತಳಾರ್ಕೆ ಅನ್ಕೊಂತಿದ್ದೆ ಕಣ್ ಮಗ. ಕೆಲ್ಸಕ್ಕೆ ಬೇರೆ ಒಪ್ಕೊಬಿಟ್ಟಿವ್ನಿ. ಹೋಗಿ ಹೇಳ್ಬಿಟ್ಪತ್ತೀನಿ ತಡ ಪಟೇಲಪ್ಪ ಮನೆಗೆ.
ಅದಕ್ಕೆ ಸುಮ್ಮನೆ ಬನ್ನಿ ನೀವು.
ಅಲ್ಲಿ ಬೇರೆ ಹೇಳಕ್ ಹೋಗ್ದಾರೆ ಏನು ಗೊತ್ತಾಕಿಲ್ವ? ಹೋಗ್ಲಿಲ್ಲ ಅಂದ್ರೆ ಬಂದಿಲ್ಲ ಅನ್ಕೋತಾರೆ. ಅವ್ರಿಗೆ ಗೊತ್ತಿಲ್ವಾ ಅವ್ರ ನಾದಿನಿ ಮಗನ ಮದುವೆ ಅಂದ್ಬಿಟ್ಟು. ಏ ಬಂದ್ರದ್ಕೆ ನೀವು ಸುಮ್ಮನೆ ನೀವು ಬೇಜಾರು ಮಾಡ್ಬೇಡಿ, ನೀವು ಎದ್ದು ಬನ್ನಿ ಈಗ ನೀವು.
ಸರಿ ನಡಿಯವ, ನಡಿ ಆಯ್ತು. ಇರ್ರಪ್ಪ, ಏನಾರು ಮಾಡದ ಒಂಚೂರು ಬಜ್ಜಿ ಸಿಟ್ನಾರು ತತ್ತೀನಿ, ಬೋಂಡನಾರು ಉಯ್ಕೊಟನು ಹಂಗೆ ಓದಿ ಮಗ, ಇರು ಕೂತ್ಕೋ.
ಅಕ್ಕ, ಏನು ಬಿಡಕತ್ತೆ ಬಕ ಎದ್ದಿ, ಅಲ್ಲಿ ಕೆಲಸ ಅದೇ. ಇವಳು ನಾನು ಹೊಲ್ತಕ್ಕೆ ಹೋಗಿದ್ದೆ, ಹೊಸಿ ಕೆಲಸ ಆಯ್ತು ಅಂದ್ಬಿಟ್ಟು ಅಲ್ಲಿಗೆ ಬಂದಿದ್ಲು ಗದೆ ತಕ್ಕೆ. ಅದಕ್ಕೆ ಬಂದ್ಬಿಟ್ಟು ಹಿಂಗೆ ಇನ್ನು ಅಲ್ಲೂ ಏಟು ಬಂದಿಲ್ಲ.
ಅಯ್ಯೋ, ಮನೇಲಿ ಹೊಸ ಮದ್ವೆ ಅನ್ನೋದೇ ಅದನ್ನ ಗಾಬರಿ ಹಿಡ್ದಕ್ಕಿಲ್ವ ಅದು ಹಂಗೆ ಬಿಟ್ಬಿಟ್ಟು ಬಂದ್ರೆ ಹೇಳ್ನಿ ಮನೆ ಇಲ್ಲಿ ಬರ್ತಾರ ವಿಷಯವ?
ಹೇಳಿಲ್ಲ, ಇವಳವಳಲ್ಲ ಪುಟ್ಟಿ ಅವಳಲ್ಲ, ಅದಕ್ಕೆ ಅದಕ್ಕೆ ತಾವಿರವ ಎಲ್ಲ ಓಟ್ ಬರ್ತೀವಿ ಅಂದ್ಬಿಟ್ಟು ಅವೇನು ಹೇಳಿಲ್ಲ. ಅದಕ್ಕೆ ತಾವಿರು ಎಲ್ಲ ಓಟ್ ಬರ್ತೀವಿ ಅಂದ್ಬಿಟ್ಟು ಓಟ್ ಬಂದು ಇವ್ನು ಇತ್ತಿತ್ತಿಲ್ಲ. ಅದೇನಾರು ಆಫೀಸಲ್ಲಿ ಯಾವತ್ತಿಂದ ರಿಪೋರ್ಟ್ ಕೊಟ್ಟಿತ್ತಿಲ್ವ, ಅದೇನೋ ಸೈನ್ ಹಾಕ್ಬೇಕಾಗಿತ್ತಂತೆ. ಅದಕ್ಕೆ ಸೈನ್ ಹಾಕ್ಬಿಟ್ಟು ಬರ್ತೀನಿ ಕಣಮ್ಮ, ರಜೆ ಕೇಳ್ಕೊಂಡು ಇನ್ನೊಂದು 4 ದಿವಸವ ಹೆಚ್ಚಾಗಿ ಅಂದ್ಬಿಟ್ಟು ಅವನುವೇ ಅತ್ತಾಗ ಹೋದ. ನಾನು ಇತ್ತಾಗೆ ಅವಳಿಗೆ ಹೇಳ್ಬಿಟ್ಟು ಎಲ್ಲ ಓಟ್ ಬರ್ತೀವಿ ಅನ್ಕೊಂಡು ಇಲ್ಲಿಗೆ ಬರ್ತೀವಿ ಅಂತ ಹೇಳಿಲ್ಲ. ಹೇಳ್ಬಿಟ್ಟು ಬಂದೆ ಕಣಕ್ಕೆ. ನಡ್ರದಕ್ಕೆ ನಡೀರಿ ಹೋಗದ.
ಸರಿ ಸಿಕ್ಕಿಲ್ಲ, ಒಂಚೂರು ಕಾಪಿನಾರು ಮಾಡ್ತೀನಿ, ಹಂಗೆ ಓದಿರ ಕಾಪಿನೂ ಓಡಿದಂಗೆ ಇರವ.
ಅಕ್ಕ, ಕಮಲಕ್ಕ ನಡಿ ನೀನು ಎದ್ದೀಗ ಗೊತ್ತಾಯ್ತು ಇದಳಕ. ಇನ್ನೂ ಟಗರ್ಗಳು ನೋಡಕ್ ಹೋಗ್ಬೇಕು ಅಲ್ಲಿ. ಅವ ಅಣ್ಣಂಗೆ ಹೇಳಿ ನೀವು ಒಳ್ಳೆ ಟಗರ್ಗಳು ಕೊಡ್ಸ್ಬಿಡೋಣ ಅಂತ.
ಎಷ್ಟು ಕಡಿಬೇಕು?
ಐದು ಕಡಿಬೇಕನ್ನೋದಕ್ಕೆ ಐದು ಕಡಿ ನೀಬೇಕಲ್ಲ. ಅದಕ್ಕೆ ಇವರು ಹಂಗೆ 1.5 ಕ್ವಿಂಟಲ್ ಮಟನ್ ತಗೊಳ್ಳೋದ ಅಂತ ಅಂದರು. 1.5 ಕ್ವಿಂಟಲ್ ತಗೊಬಿಟ್ರು ಅದು ಲೆಕ್ಕಕ್ಕೆ ಬರೋಕಿಲ್ಲ. ಅದಕ್ಕೆ ಮರಿನೇ ಕಡಿಬೇಕು, ದೇವ್ರಿಗೆ ಒಪ್ಪಿಸ್ಬೇಕಲ್ಲ. ಅದಕ್ಕೆ ಚೆಂದ ಚೆನ್ನಾಗಿರವ ಒಂದು 25 ಕೆಜಿ 30 ಕೆಜಿ ಬೀಳವ, ಒಂದು ಐದು ತಗೊಳ್ಳೋದ ಅಂತ ಅಂದೀವಿ ಅದಕ್ಕೆ.
ಅಲ್ಲಿ 25 ಕೆಜಿ ಅಂದ್ರೂ ಇದಕ್ಕೆ ಎಷ್ಟಾಯ್ತವ? ಎರಡಕ್ಕೆ 50, 100, 125 ಕೆಜಿ ಆಯಿತು.
ಅಲ್ದ ಹೊತ್ತಿಗೆ ಇನ್ನೊಂದು ಈ 30 ಕೆಜಿ 40 ಕೆಜಿ ಮಟನ್ ತಗೊಳ್ಳೋದು. ಅದಕ್ಕೆ ಒಟ್ಟು 1.5 ಕ್ವಿಂಟಲ್ ಮಾಡಲೇಬೇಕು ಕಣಕ್ಕೆ.
ಬೇಗ ಕಣವ, ಏನು ಮದ್ವೆಗೂ ಅಷ್ಟು ಜನ ಸೇರಿದ್ರಲ್ಲ ಮಗ, ಹೊಸಿದ್ ಸೇರಿದ್ರೆ ಇನ್ನು ಬರೋರು ಬೇಕಾದಷ್ಟು ಜನ ಅವ್ರೆ.
ಹ್ಞೂ ಬರ್ತಾರೆ ಅದಕ್ಕೆ, ಇನ್ನು ಬರೋರು ಬೇಕಾದಷ್ಟು ಜನ ಅವ್ರೆ ಎಲ್ಲವ. ನಮ್ಮ ಕಡೆ ಎಲ್ಲಿ ಜಾಸ್ತಿ ಬಂದಿರೋ ಮದುವೆಗೆ ಎಲ್ಲವ ಬರೋರೆಲ್ಲ ಕರ್ನಾಟಕ ಬರ್ತಾರೆ.
ಬರ್ಲಿ ಬರ್ಲಿ ನಡಿಯವ, ಆಯ್ತು ಬರ್ಲಿ ನಡಿ ಪಪ್ಪ.
ಈಗ ಹೋಗಕ್ಕ ಬಕ ಹೋಗಲ್ಲ ಹೊತ್ತಂತೆಯಾ.
ಹ್ಞೂ ಸರಿ ನಡ್ರವ, ನಡೀರಿ ಹೋಗದ.
ಹೋಗ್ರದಕ್ಕೆ ಸೀರೆ ಉಟ್ಕೊಬ್ರಾಗಿ.
ಕುತ್ಕೊಳ್ರವ, ಉಟ್ಕೊ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.